Good morning sir.
ಹಾ, ಗುಡ್ ಮಾರ್ನಿಂಗ್. ಕೂಡ್ರಿ ಕೂಡ್ರಿ. ನೀನ್ ಹೇಳಿದ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿರಿ?
ಮಾಡ್ಕೊಂಡ್ ಸರ್.
ಹಾ, ಮಲ್ಲೇಶ್ ಎದ್ದೇಳಪ್ಪ. ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿ?
ಹ್ಞೂ ರೀ.
ತೊಗೊಂಡ್ ಬಾ ಇಲ್ಲಿ. ಏನಲ್ಲಿ ಒಟ್ಟು ಖಾಲಿ ಬಿಟ್ಟಿಯಲ್ಲ?
ಏನ್ರಿ, ನಮ್ಮ ಅಪ್ಪ ಎಮ್ಮಿ ಕಾಯಿ ಹಚ್ಬಿಟ್ಟಾನ್ರಿ. ಹಿಂಡಿ ಕಸಾಳ ಬೆಳ್ದೀವ್ರಿ ನಾವು.
ಆಯ್ತು, ಒಂದ್ ಕ್ವಶನ್ ಕೇಳ್ತೀನಿ, ಹೇಳ್ಬೇಕು ನೋಡ.
ಹಾ, ಹೇಳ್ರಿ.
ನಮ್ಮ ರಾಜ್ಯದ ಪ್ರಾಣಿ ಯಾವ್ದು?
ಎಮ್ರಿ.
ಹೇಳ್ರಿ, ಚಪ್ಪಾಳೆ ಹೇಳ್ರಿ. ಆರಿಫ್ ಬಾರಪ್ಪ. ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿ? ತೋರ್ಸು. ಎಲ್ಲ ಖಾಲಿ ಬಿಟ್ಟಿಯಲ್ಲ.
ಆಡ್ಕ.
ಹಂಗಂದ್ರ ಒಂದ್ ಕ್ವಶನ್ ಕೇಳ್ತೀನಿ, ಹೇಳ್ಬೇಕು ನೋಡ. ನಮ್ಮ ರಾಜ್ಯದ ಪ್ರಾಣಿ ಯಾವ್ದು?
ಆಡ್ರಿ.
ಹಾ, ಶಬ್ಬಾಷ್, ಚಪ್ಪಾಳೆ ಹೊಡಿ, ಚಪ್ಪಾಳೆ ಹೊಡಿ. ಕರೆಕ್ಟ್ ಉತ್ತರ. ಅಯ್ಯ ಎದ್ದೇಳಪ್ಪ. ಹೋಮ್ವರ್ಕ್ ಬರ್ದಿ?
ಬರ್ತೀನಿ ಸರ್.
ತೊಗೊಂಡ್ ಬಾ ಇಲ್ಲಿ ನೋಡಮ್ಮು. ಎಲ್ಲ ಖಾಲಿ ಬಿಟ್ಟಿಯಲ್ಲ ಲೇ.
ಆಟ ಆಡಕ್ ಹೋಗಿದ್ರಿ ಸರ್.
ಯಾ ಆಟ ಆಡಕ್ ಹೋಗಿದ್ದಿ?
ಕಬಡ್ಡಿ.
ಹಂಗಂದ್ರ ಈ ರಾಜ್ಯದ ಆಟ ಯಾವ್ದು ಹೇಳು?
ಕಬಡ್ಡಿ.
ಹಾ, ಹೊಡ್ರಿ ಚಪ್ಪಾಳೆ ಹೊಡ್ರಿ. ಸುರೇಶ್ ಬಾರಪ್ಪ. ಹೋಮ್ವರ್ಕ್ ಬರ್ದಿ? ತೋರ್ಸು. ನೀನು ಖಾಲಿ ಬಿಟ್ಟಿಯಲ್ಲ ಲೇ.
ನಿನ್ನೆ ನಮ್ಮ ಹೊಲ್ದಾಗ ಮಾವಿನಕಾಯಿ ಆಗಿದ್ರು, ಹರ್ಕೊಂಡ್ ಬರ್ತೀವಿ.
ಹಂಗಂದ್ರ ಈ ರಾಜ್ಯದ ಹಣ್ಣಿನ ಹೆಸರು ಹೇಳಪ್ಪ.
ಮಾವಿನಕಾಯಿ.
ಶಬ್ಬಾಷ್, ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ. ಇರ್ಫಾನ್ ಎದ್ದೇಳಪ್ಪ.
ಏನ್ರಿ ಸರ್?
ಹೋಮ್ವರ್ಕ್ ಬರ್ದಿ?
ಹ್ಞೂ ರೀ.
ತೊಗೊಂಡ್ ಬಾ ಇಲ್ಲಿ. ಖಾಲಿ ಬಿಟ್ಟಿಯಲ್ಲ ಅಲ್ಲಿ ನೀನು.
ಸರ್, ಕ್ರಿಕೆಟ್ ಆಡಕ್ ಹೋಗಿದ್ದೆ ರೀ.
ಹಂಗಂದ್ರ ಒಂದ್ ಕ್ವಶನ್ ಕೇಳ್ತೀನಿ, ಹೇಳ್ತಿ?
ಹ್ಞೂ.
ಕ್ರಿಕೆಟ್ನಾಗ ಎಷ್ಟು ಜನ ಇರ್ತಾರ?
26 ಜನ.
ಹಾ, ಹೊಡ್ರಿ ಹೊಡ್ರಿ, ಚಪ್ಪಾಳೆ ಹೊಡ್ರಿ. ಹಾ, ಸಾಲಿ ಮುಗೀತು. ಹೋಮ್ವರ್ಕ್ ಹೇಳ್ತೀನಿ, ಬರಿಬೇಕು ನೋಡು. ನಾಳೆಗೆ ಆ ಈ ಅಮ್ಮ ತಕ ಬರಿಬೇಕು. ABCD full ಬರಿಬೇಕು. 24ಕ್ಕೆ 24 ಬುಕ್ಕ ತುಂಬಿಸ್ಕೊಂಡ್ ಬರ್ಬೇಕು. ಅಷ್ಟು ಬರಿಬೇಕು. ಐದೇ ಸರಿ, 10 ಸರಿ.
ಹಾಂ ರೀ.
ಹಾ, ಗಂಟೆ ಹೊಡೆದ್ ನೋಡಿ. ನಡ್ರಿ ನಡ್ರಿ, ನಾಳೆ ಬರ್ತೀನಿ.
The next day.
Good morning sir.
ಹಾ, ಗುಡ್ ಮಾರ್ನಿಂಗ್. ಕೂಡ್ರಿ.
Thank you sir.
ನೀನ್ ಹೇಳಿದ ಹೋಮ್ವರ್ಕ್ ಮಾಡ್ರಿ?
ಮಾಡಿವಿ.
ತೊಗೊಂಡ್ ಬರ್ರಿ. ಮಲ್ಲೇಶ್ ಬಾರಪ್ಪ. ಹೋಮ್ವರ್ಕ್ ಮಾಡಿ?
ಹ್ಞೂ ರೀ.
ಏನ್ಲೇ, ABCD 24 ಅಂತ ಬರ್ದಿಯಲ್ಲ?
24 ಹೇಳಿದ್ರಿ, ನಾ 24 ಬರ್ಕೊಂಡ್ ಬಂದೀವ್ರಿ.
ಶಾಣೆ ಇದೀವೋ, ಶಾಣೆ ಇದಿ. ಆರಿಫ್ ಎದ್ದೇಳಪ್ಪ. ಹೋಮ್ವರ್ಕ್ ಬರ್ದಿ? ತೋರ್ಸು. ಏನಲ್ಲಿ ABCD ಅಟ್ಟ ಬರ್ದಿಯಲ್ಲ?
ನೀ ಅಟ್ಟೆ ಹೇಳ್ರಿ, ಅಟ್ಟೆ.
ನಾನೇನಯ್ಯ ತಪ್ಪು ಮಾಡ್ದೆ?
ಚಲೋ ಇದೆ.
ನಾನು ಎಲ್ಲಿ ತಪ್ಪು ಮಾಡ್ದೆ?
ಹಾ, ಆಶಿಫ್ ಹೇಳಪ್ಪ. ಹೋಮ್ವರ್ಕ್ ಬರ್ದಿ?
ಹ್ಞೂ ಸರ್.
ಏನಲ್ಲಿ 28 ಬರ್ದಿಯಲ್ಲ?
24 ಅಂದಿದ್ರಿ, ನಾ 28.
ಶಾಣೆ ಸುರೇಶ್ ಎದ್ದೇಳಪ್ಪ.
ಸರ್.
ಹೋಮ್ವರ್ಕ್ ಬರ್ದಿ? ಏನಲ್ಲೇ 26 ಬರ್ದಿಯಲ್ಲ?
ನೀವು 24 ಅಂದ್ರೆ ನಾ ಏನೇ ಎರಡು ಎಕ್ಸ್ಟ್ರಾ ಬರ್ತೀನಿ.
ನಾನೇನಯ್ಯ ತಪ್ಪು ಮಾಡ್ದೆ?
ಅಯ್ಯ ಎದ್ದೇಳಪ್ಪ. ಹೋಮ್ವರ್ಕ್ ಬರ್ದಿ?
ಬರ್ತೀನಿ.
ತೋರ್ಸು. ಏನಲ್ಲೇ ಗೊಂಬೆ ಚಿತ್ರ ತೆಗ್ದಿಯಲ್ಲ?
ನಂಗೆ ಗೊಂಬೆ ಚಿತ್ರ ತೆಗ್ಯಾಕ ಬರ್ತೈತಿ, ನಾ ಗೊಂಬೆ ಚಿತ್ರ ತೆಗಿ.
ಇನ್ನೇಮ್ ಹಿಂಗ್ ಬರ್ಕೊಂಡ್ ಬಂದ್ರ ನೋಡ.
ನಿನ್ಗಿದು ಬೇಕಿತ ಮಗನೇ.
ಹಾ, ಲತ್ತಿನ ಕುಡಿಸ್ತೀನಿ. ಹಾ, ಇರ್ಫಾನ್ ಎದಕ್ ಬಂದಿಲ್ಲ?
ಸರ್, ಅವ್ರ ಅಪ್ಪ ಗೋಟೆ ಆಡ್ಸಕ್ ಹಚ್ಚನ್ರಿ.
ಹೋಗಿ ಕರ್ಕೊಂಡ್ ಬರ್ಲಿ, ನೀವು ಇಬ್ರು ಹೋಗಿ ಹೊಡೆದ್ ಎಳ್ಕೊಂಡ್ ಬರ್ಲಿ ಅವ್ನು.
ಏ ಬಾ ಅಂತೀರ ಇರ್ಪ.
ಯಾವ ಸರ್ ಎಲ್ಲ ರೊಕ್ಕ ಅಂದ್ರೆ ಬರೋದಿಲ್ಲ.
ಹಿಡ್ಕೊಳ್ಳಿ ಸರ್. ಸರಿ ಬಂದ್ ನೋಡ್ರಿ.
ಮಕ್ಳೇ, ಯಾಕೆ ಸಾಲಿ ಬಂದಿಲ್ಲ?
ಸರಿ, ನಮ್ಮಪ್ಪ ಗೋಟಿ ಆಡ್ಸಕತ್ತಿದ್ರ, ಗೋಟಿ ಆಡ್ ರೊಕ್ಕ ಗಳಸಂದ.
ನಿಮ್ಮ ಅಪ್ಪನು ದೊಡ್ಡ ಹುಚ್ಚ, ನೀನು ದೊಡ್ಡ ಹುಚ್ಚ. ಕೊಡ್ ಕೊಡು, ನಾಳೆ ಹಿಂಗ್ ಮಾಡ್ಬಾರ್ದು ನೋಡು.
ಆಯ್ತು ತಗೋರಿ ಸರ್.
ಕೂಡು. ಹಾ, ಹೋಮ್ವರ್ಕ್ ಚೆಕ್ ಚೆಕ್ ಮಾಡ್ತೀನಿ, ತೊಗೊಂಡ್ ಬರ್ರಿ, ಸಹಿ ಹಾಕಿ ಕೊಡ್ತೀನಿ. ಖಾಲಿ ಟೈಮ್ ಆಯ್ತು, ಬಿಡ್ಬೇಕಿನ, ತೊಗೊಂಡ್ ಬರ್ರಿ.
ಕಟ್ ಕಟ್ ಮಾಡಿ.
ನೀ ಬರ್ದಿಲ್ಲಲ್ಲ?
ಸರಿ, ಸ್ವಲ್ಪ ಬರ್ತೀನಿ.
ಬುಕ್ಕ ಇಲ್ಲಿ ಲಾಶ್ ಬಂತು, ಇನ್ನ ಇರ್ಲಾರ್ದ ಎಲ್ಲಿ ಲಾಶ್ ಬಂತು?
ಸರಿ, ನಾನು ತಾಕಿತ್ರಿ ಕಿಸದಾಗ ಇಟ್ಟೊಂದು ಅಲ್ಲಿ ಗೋಟಿ ಆಡ್ಕೊ ಕೂತಿದ್ದೀರಿ.
ಉದ್ದ ನಿನ್ನಂತ ಇರ್ಬೇಕು ನೋಡು ಮರ ಜಗತ್ನಾಗ. ತೋ, ನಾಳೆ ಹೋಮ್ವರ್ಕ್ ಹೇಳ್ತೀನಿ, ಬರ್ಕೋರಿ. ನಾಳೆಗೆ 10 ಶಬ್ದ ಬರ್ಕೊಂಡು ಬರ್ಬೇಕು ಕನ್ನಡ. ಹಾ? ಎಲ್ಲರಿಗೆ ಬರ್ಕೊಂಡು ಬರ್ಲಿಕ್ಕೆ ನೋಡ್ರಿ, ನಿಮ್ಮ ಅಪ್ಪ ಅವನ ಕರೆಸ್ತೀನಿ. ಗಂಟೆ ಹೊಡ್ತೀನಿ ನೋಡ್ರಿ. ಊರದ ಹೋಮ್ವರ್ಕ್ ಈ ತಾಯಿನ ಹಂಗ, ಮಕ್ಳ ಹಂಗ. ನೀವು ಊರ ಬಿಟ್ಟು ಹೋಗಂಗಾಗೈತಿ. ನಾಳೆ ಊರ ಬಿಟ್ಟು ಹೋಗ್ತೀನಿ ಅವ್ನು. ಇದು ಕಾಗದ ಪತ್ರ ಬರ್ದು ಕೊಟ್ಬಿಡ್ತೀನಿ. ಇನ್ ಮ್ಯಾಗ ಸರ್ ಕೆಲಸನೇ ಮಾಡೋದಿಲ್ಲ ಅವ್ನು.
ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇವೆ.
ಬಾಯ್.